ನಮಸ್ಕಾರ. ಈ ನಾಲ್ಕು ಪ್ರಾಣಿ ಪಕ್ಷಿಗಳು ಖಂಡಿತವಾಗ್ಲೂ ನಿಧಿ ಇರೋ ಜಾಗನ ಪತ್ತೆ ಮಾಡ್ತವೆ. ನಿಧಿ ಇರೋ ಜಾಗದಲ್ಲಿ ಈ ನಾಲ್ಕು ಪ್ರಾಣಿ ಪಕ್ಷಿಗಳ ಚಲನವಲನ, ಓಡಾಟ, ಸಂಚಾರ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾವ ನಾಲ್ಕು ಪ್ರಾಣಿ ಪಕ್ಷಿಗಳು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಹಿಂದಿನ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆ, ಹಿಂದಿನ ಕಾಲದಲ್ಲಿ ಈ ಬೀರು, ಅಲ್ಮೇರ, ಕಪಾಟುಗಳು, ಬ್ಯಾಂಕುಗಳು ಸೇಫ್ಟಿ ಮಾಡ್ಕೊಳ್ಲಿಕ್ಕೆ ಇರ್ತಿರ್ಲಿಲ್ಲ. ಅವಾಗ ಏನು ಮಾಡೋರು ರಾಜಾದಿರಾಜುಗಳು, ರಾಣಿಗಳು, ಅವರೆಲ್ಲ ಮಂತ್ರಿಗಳು, ಅವರೆಲ್ಲ ಏನು ಮಾಡ್ತಾಯಿದ್ರು, ಈ ಬಂಗಾರನ ನಿಧಿನ ಯಾವ ರೀತಿ ಕಾಪಾಡ್ಕೊತಿದ್ರು ಅಂತಂದರೆ, ಬೆಟ್ಟ ಗುಡ್ಡುಗಳಲ್ಲಿ, ದೇವಸ್ಥಾನದ ಕೆಳಗಡೆ, ಹಳ್ಳ ಕೊಳ್ಳದ ಹತ್ರ, ಈ ಒಂದು ಬೆಟ್ಟ ಗುಡ್ಡುಗಳಲ್ಲಿ, ನಿರ್ಜನ ಪ್ರದೇಶಗಳಲ್ಲಿ ಒಂದು ಎರಡು ಅಡಿನೋ, ಮೂರಡಿನೋ, ನಾಲ್ಕು ಅಡಿನೋ, ಐದು ಅಡಿನೋ, ಆರು ಅಡಿನೋ ಅಗೆದುಬಿಟ್ಟು ಅಲ್ಲಿ ಇಟ್ಬಿಟ್ಟು ಮುಚ್ಚಿಬಿಡೋರು. ಒಂದು ತಾಮ್ರದ ಅಂಡೆ ಒಳಗಡೆನೋ, ಮಣ್ಣಿನ ಪಾತ್ರೆ ಒಳಗಡೆನೋ, ಹಿತ್ತಾಳೆ ಪಾತ್ರೆ ಅಂಡೆ ಒಳಗಡೆನೋ, ಮಣ್ಣಿನ ಮಡಕೆನೋ, ಕುಡಿಕೆ ಒಳಗಡೆನೋ ಇಟ್ಟುಬಿಟ್ಟು ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ನಂದಿ ವಿಗ್ರಹನೋ, ಆಲದ ಮರನೋ, ಬೇವಿನ ಮರನೋ, ಹುಣಸೆ ಮರನೋ, ಅರಳಿ ಮರನೋ, ಅಲ್ಲೊಂದು ಒಂದು ದೇವ್ರ ವಿಗ್ರಹನೋ, ಗುರುತಿಗೆ ಅಲ್ಲೊಂದು ಕಲ್ಲು ಏನೋ ಇಡ್ತಾ ಇದ್ರು ಸಾವಿರಾರು ವರ್ಷಗಳು ಹಿಂದೆ. ಇವೆಲ್ಲ ಸೇಫ್ಟಿ ಮಾಡ್ಕೊಳ್ಲಿಕ್ಕೆ ಆವಾಗ ಇರಲಿಲ್ಲ. ಬ್ಯಾಂಕುಗಳು, ಕಪಾಟುಗಳು, ಬೀರು, ಅಲ್ಮೇರ ಈ ಈ ರೀತಿ ಅಲ್ವಾ. ಯಾಕೆಂದರೆ ಬೇರೆ ರಾಜ ಬಂದು ಈ ರಾಜನ್ನ ಒಡೆದು ಇರೋದೆಲ್ಲ ದೋಚ್ಕೊಂಡು ಹೋಗ್ಬಿಡೋರು ಆವಾಗ. ಆ ರೀತಿ ರಿಲೇಟೆಡ್ಸ್ ಇತ್ತು. ಬಟ್ ಅದು ನಿಧಿ ಇಟ್ಟಿರ್ತಾರಲ್ಲ ನೋಡಿ, ಆ ಜಾಗದ ಸುತ್ತಮುತ್ತ ಹಾವಿನ ಸಂಚಾರ ಅಂತೂ ಮೊದಲಿಗೆ ಇದ್ದೇ ಇರುತ್ತೆ. ಎರಡನೇದು ಮಾರ್ಜಾಲ ಅಂತೀವಿ, ಕಪ್ಪು ಮಾರ್ಜಾಲ ಅಂದರೆ ಕಪ್ಪು ಬೆಕ್ಕು, ಕಪ್ಪು ಬೆಕ್ಕು ಓಡಾಡ್ತಾ ಇರುತ್ತೆ ಸುತ್ತಮುತ್ತ. ಹಾವಿನ ಸಂಚಾರ, ಹಾವುಗಳ ಸಂಚಾರ ಇದ್ದೇ ಇರುತ್ತೆ. ಇನ್ನು ಮೂರನೇದು ನಾಲ್ಕನೇದು ಬಂದು ಪಕ್ಷಿಗಳು. ಯಾವ ಪಕ್ಷಿ ಅಂತಂದರೆ ಪಾರಿವಾಳ ಮತ್ತು ಗರುಡ, ಹದ್ದು, ರಣಹದ್ದು, ಹದ್ದು, ಗರುಡ, ಆಗ್ಬೋದು, ಪಾರಿವಾಳಗಳಾಗ್ಬೋದು, ಆ ಸಂಚಾರದಲ್ಲಿ ಓಡಾಡ್ತಾ ಇರುತ್ತೆ, ಅಲ್ಲಿ ಇರ್ತವೆ. ಒಂದು ಒಬ್ಬನ ಒಂದು ಪಕ್ಷಿ ಕಂಡ್ರೆ ಒಂದಕ್ಕಾಗಲ್ಲ, ಬಟ್ ಆದರೂ ಅಲ್ಲಿ ಇರ್ತವೆ. ಅಲ್ಲೇ ನೋಡಿ ಸುತ್ತಮುತ್ತ ಇದ್ದೇ ಇರುತ್ತೆ. ಅರ್ಥ ಆಯ್ತಾ? ಹಿಂದಿನ ಕಾಲದಲ್ಲಿ ಸಾವಿರಾರು ವರ್ಷಗಳಿಂದ ಇವೆಲ್ಲ ಇರಲಿಲ್ಲ. ನಿಧಿ ಅಂದರೆ ಬೇರೆ ಇನ್ನೇನಿಲ್ಲ, ಮಣ್ಣಲ್ಲಿ ಸೇಫ್ಟಿಯಾಗಿ ಊತು ಇಡ್ತಾ ಇದ್ರು ಅಷ್ಟೇ, ಇನ್ನೇನಿಲ್ಲ. ಈ ಒಂದು ನಾಲ್ಕು ಪ್ರಾಣಿ ಪಕ್ಷಿಗಳಿಗೆ ಮಾತ್ರ ಖಂಡಿತವಾಗ್ಲೂ ನಿಧಿ ಇರೋ ಜಾಗದಲ್ಲಿ ಸಂಚಾರ, ಚಲನವಲನ, ಓಡಾಟ ಇದ್ದೇ ಇರುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.